ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? Welcome back to Nakshatra YouTube channel. ನಮ್ಮ ಮನೇಲಿ ಇವತ್ತು ಅಸ್ತ್ರದೊಲೆ ಓಪನಿಂಗ್ ಇತ್ತು, ಹಾಗಾಗಿ ನಾವು ಪೂಜೆ ಮಾಡಿ ಓಪನ್ ಮಾಡೋಣ ಅಂತ ಹೇಳಿ ಎಲ್ಲರೂ ಪೂಜೆ ತಯಾರಿ ಮಾಡಿ ಈ ರೀತಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ವಿ. ಹಾಗೆ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಅಸ್ತ್ರದೊಲೆ ಮಾಡಿ ಒಂದು ತಿಂಗಳಾಗಿತ್ತು, ಅದಕ್ಕೆ ಒಳ್ಳೆ ಟೈಮ್ ಇಲ್ಲ ಅಂತ ಹೇಳಿ ಒಂದು ಟೈಮ್ ನೋಡ್ಕೊಬಂದು ಇವತ್ತು ಮಾಡೋಕ್ಕೆ ಅಂತ ಹೇಳಿ ಮಾಡೋಕ್ಕಿಟ್ಟಿದ್ವಿ. ಹಾಗೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಇದನ್ನೆಲ್ಲ ರೆಡಿ ಮಾಡಿ ಏಳು ಗಂಟೆ ಒಳಗೆ ಓಪನಿಂಗ್ ಮಾಡೋಕ್ಕೆ ಹೇಳಿದರು. ಹಾಗಾಗಿ ಓಪನಿಂಗ್ ಮಾಡ್ತಾಯಿದ್ವಿ. ಹೀಗೆ ಪೂಜೆ ಮಾಡಿ ಹಾಲುಗ್ಸಿ ಓಪನ್ ಮಾಡಬೇಕಿತ್ತು. ಅದಕ್ಕೆ ಹಾಲೆಲ್ಲ ಕಾಯೋಕ್ಕಿಟ್ಟಿದ್ವಿ. ಹಾಗೆ ಅಸ್ತ್ರದೊಲೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇದು ತುಂಬ ಯೂಸು, ಹೊಗೆ ಏನೂ ಬರೋದಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಗ್ಯಾಸು ಜಾಸ್ತಿ ಬೇಡ, ಉಳಿತಾಯ ಕೂಡ ಇದು ಮಾಡೋದ್ರಿಂದ ತುಂಬ ಚೆನ್ನಾಗೆಲ್ಲ ಅಡುಗೆ ಕೂಡ ಆಗತ್ತೆ. ಅದು ಬೆಂಕಿಯಿಂದ ಮಾಡಿರೋ ಅಡುಗೆ ಅಂತೂ ಸೂಪರ್ ಅಲ್ವಾ ಗ್ಯಾಸ್ಗಿಂತ. ಹಾಗಾಗಿ ನಮ್ಮ ಮನೇಲಿ ಇದನ್ನು ಮಾಡಿಸ್ಕೊಂಡಿದ್ವಿ. ಹಾಗೆ ಎತ್ತರ ಏನು ಜಾಸ್ತಿ ಮಾಡಿಸಿಲ್ಲ, ಸ್ವಲ್ಪ ಕಡಿಮೆನೇ ಕೂತ್ಕೊಂಡು ಮಾಡೋ ರೀತಿಯಲ್ಲಿ ಮಾಡಿಸ್ಕೊಂಡಿದ್ವಿ, ನಿಂತ್ಕೊಂಡು ಮಾಡೋಕ್ಕೆ ಎಲ್ಲ ಬೇಡ ಅಂಥೇಳಿ. ಇದು ಗೋಬರ್ ಗ್ಯಾಸಿಂದದು, ಅದು ಕೂಡ ಓಪನಿಂಗ್ ಇತ್ತು ಇವತ್ತು. ಹಾಗೆ ಈ ರೀತಿಯಾಗಿ ಪೂಜೆ ಮಾಡಿಕೊಂಡು ಹಾಲು ಕುದಿಯೋಕ್ಕೆ ಇಟ್ಟಿದ್ವಿ. ಹಾಲು ಉಕ್ಕು ಬರೋಕ್ಕಾಗಿ ಕಾಯ್ತಾಯಿದ್ರೆ ಅದು ಉಕ್ಕೇ ಬರೋದಿಲ್ಲ. ನಾವು ಬೇಕಂದಾಗ ಅದು ಕಾ ಉಕ್ಕು ಬರೋದಿಲ್ಲ, ನಾವೆಲ್ಲಾದ್ರು ಹೋದಾಗ ಅದು ಉಕ್ಕು ಬಂದು ಚೆಲ್ಲೋಗ್ಬಿಡತ್ತೆ. ಹಾಗಾಗಿ ಅದಕ್ಕೋಸ್ಕರ ಕಾಯ್ತಾನೇ ಇದ್ದೀವಿ, ಅದು ಉಕ್ಕೇ ಬರ್ತಾಯಿಲ್ಲ. ಕೊನೆಗೂ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಆದಮೇಲೆ ಮೇಲೆ ಬರ್ತಾ ಇದೆ, ತುಂಬ ಸ್ಲೋ ಆಗಿ ಬರ್ತಾಯಿದೆ. ನಾವೆಲ್ಲಾರು ಹೋಗಿದ್ರೆ ಅದು ಬಂದು ಪಟ್ಟ ಅಂತೇಳಿ ಉಕ್ಕಿ ಹೋಗ್ತಿತ್ತು. ಹಾಲೇ ಹಾಗೆ ಅಲ್ವಾ, ನಾವು ಕಾಯ್ತಾ ಇದ್ದರೆ ಅದು ಬಂದು ಚೆಲ್ಲೋಗೋದಿಲ್ಲ. ನಾವು ಇಲ್ಲ ಎಲ್ಲ ಹೋಗಿ ಬರ್ತೀವಿ ಅನ್ನೋಷ್ಟೊತ್ತಿಗೆ ಬಂದು ಮೂಕೋಗ್ಬಿಡತ್ತೆ. ಹಾಗೆ ಇವತ್ತು ಅಷ್ಟಿತ್ತು. ಹಾಗೆ ನಾವು ಎಲ್ಲ ಬಂದಿದ್ದರು ಅಂತ ಹೇಳಿ ನೆಲ್ಲಿಕಾಯಿ ತುಂಬ ಬಿಟ್ಟಿದ್ವು, ಅದನ್ನು ಕಿತ್ಕೊಬರೋಣ ಅಂತ ಹೇಳಿ ಎಲ್ಲರೂ ಹೋಗಿದ್ವಿ.
ವಾವ್.
ಅದನ್ನು ಹತ್ತೋಕೆ ಯಾರು ಗಂಡಸ್ರು ಯಾರೂ ಬಂದಿಲ್ಲ ಅಂಥೇಳಿ ನಾವೇ ಒಂದು ಬಡ್ಚಿಗೆ ತೊಗೊಂಡು ಬಡಿದು ತಗೊಬರಕ್ಕೆ ಹೋಗಿದ್ವಿ. ಉಪ್ಪಿನಕಾಯಿ ಹಾಕೋಕೆ ತುಂಬ ತುಂಬ ಚೆನ್ನಾಗತ್ತಲ್ಲ, ನಮ್ಮ ಕಡೆ ತುಂಬ ನೆಲ್ಲಿಕಾಯಿ ಬಿಡುತ್ತೆ.
ಎಲ್ಲರನ್ನು ತೆಗಿತಾಳೆ.
ಹಾಗಾಗಿ ನೆಲ್ಲಿಕಾಯಿ ಕಿತ್ಕೊಬರೋಣ ಅಂತ ಹೇಳಿ ಹೋಗಿದ್ವಿ. ನಾನು ಬಡಿತಾ ಇದ್ದೆ, ಇವರೆಲ್ಲ ಮಕ್ಕಳೆಲ್ಲ ಹೆಕ್ತಾಯಿದ್ರು.
ವಾವ್.
ಹಾಗೆ ನಮ್ಮ ಮನೇಲಿ ಇವತ್ತು ಸಣ್ಣದಾಗಿ ಒಂದು ದೀಪ ಕೂಡ ಇಟ್ಕೊಂಡಿದ್ವಿ. ಈ ರೀತಿಯಾಗಿ ಜೋಡಿಸಿ ಪೂಜೆ ಎಲ್ಲ ಮಾಡಿ ಈ ರೀತಿ ಹಣತೆಗೆ ಎಣ್ಣೆ ಹಾಕಿ ಪೂಜೆ ಮಾಡಿ ಎಲ್ಲರೂ ಪಟಾಕಿ ಎಲ್ಲ ಬಿಟ್ಟು ಮಜಾ ಕೂಡ ಮಾಡಿದ್ವಿ.